ಸುವರ್ಣ ಸಾಂಸ್ಕೃತಿಕ ಪ್ರತಿಷ್ಠಾನ ಸುವರ್ಣ ಆರ್ಕೇಡ್ ಬೆಳ್ತಂಗಡಿ ಅರ್ಪಿಸುವ ಸುವರ್ಣ ರಂಗ ಸಮ್ಮಾನ್ 2024 ಹಾಗೂ ಸಾಧನಾ ಭೂಷಣ 2024 ಕಾರ್ಯಕ್ರಮ ಫೆಬ್ರವರಿ 20ರಂದು ಸಂಜೆ 7 ಗಂಟೆಗೆ ಸುವರ್ಣ ಆರ್ಕೇಡ್ ಬೆಳ್ತಂಗಡಿಯಲ್ಲಿ ನಡೆಯಲಿದೆ ಎಂದು ಸುವರ್ಣ ಸಾಂಸ್ಕೃತಿಕ ಪ್ರತಿಷ್ಠಾನದ ಅಧ್ಯಕ್ಷ ಸಂಪತ್ ಬಿ ಸುವರ್ಣ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಯಕ್ಷಗಾನ ಭಾಗವತರಾದ ಕಾವ್ಯಶ್ರೀ ಅಜೇರು, ದೈವ ನರ್ತಕರು ಮತ್ತು ಸಿವಿಲ್ ಇಂಜಿನಿಯರ್ ಹಾಗೂ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ರವೀಶ್ ಪಡುಮಲೆ ಮತ್ತು ಕಲಾ ಪೋಷಕರು ಹಾಗೂ ಸಾಂಸ್ಕೃತಿಕ ಸಂಘಟಕರಾದ ಭುಜಬಲಿ ಬಿ ಇವರಿಗೆ ಸುವರ್ಣ ರಂಗ ಸಮ್ಮಾನ್ 2024 ಪ್ರಶಸ್ತಿ ನೀಡಲಾಗುವುದು ಎಂದರು. ಸುವರ್ಣ ಸಾಧನ ಭೂಷಣ 2024 ಪ್ರಶಸ್ತಿಗೆ ಬದುಕು ಕಟ್ಟೋಣ ಬನ್ನಿ ತಂಡ ಉಜಿರೆ ಇದರ ಸಂಚಾಲಕರಾದ ಮೋಹನ್ ಕುಮಾರ್ ಹಾಗೂ ಸಾಮಾಜಿಕ ಸೇವಾಸಕ್ತರಾದ ಗುರುದತ್ ಪ್ರಭು ಭಾಜನರಾಗಿದ್ದಾರೆ ಎಂದು ತಿಳಿಸಿದರು. ಸಂಜೆ 7 ಗಂಟೆಯಿಂದ ಭಾಗವತರಾದ ರವಿಚಂದ್ರ ಕನ್ನಡಿಕಟ್ಟೆ ಹಾಗೂ ಕಾವ್ಯಶ್ರೀ ಅಜೇರು ಇವರಿಂದ ಯಕ್ಷಗಾನ ವೈಭವ, ಬಳಿಕ 14ನೇ ವರ್ಷದ ಸಾಂಸ್ಕೃತಿಕ ವೈಭವದ ಪ್ರಯುಕ್ತ ಶಾರದಾ ಆರ್ಟ್ಸ್ ತಂಡದ ಐಸಿರಿ ಕಲಾವಿದರು ಮಂಜೇಶ್ವರ ಅಭಿನಯಿಸುವ ಕಲಿಯುಗದ ಮಾಯ್ಖಾರೆ ಪಂಜುರ್ಲಿ ತುಳು ಪೌರಾಣಿಕ ನಾಟಕ ಹಾಗೂ ಸಾಮಾಜಿಕ ಭಕ್ತಿ ಪ್ರಧಾನ ನಾಟಕ ಪ್ರದರ್ಶನಗೊಳ್ಳಲಿದೆ ಎಂದರು.
ಸುವರ್ಣ ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ಜರುಗಲಿರುವಂತಹ ಸುವರ್ಣ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮದ ಕುರಿತು ಮೊದಲಿಗೆ ಸುವರ್ಣ ಸಾಂಸ್ಕೃತಿಕ ಪ್ರತಿಷ್ಠಾನದ ವತಿಯಿಂದ ಜರುಗಲಿಕ್ಕಿರುವಂತಹ ಸಾಂಸ್ಕೃತಿಕ ವೈಭವ ಹಾಗೂ 3 ಮಂದಿ ನಾಡಿನ ಪ್ರತಿಭಾನ್ವಿತ ಕಲಾವಿದರಿಗೆ, ಕಲಾ ಸಂಘಟಕರಿಗೆ ಸುವರ್ಣ ರಂಗ ಸಮ್ಮಾನ ಅನ್ನುವಂತಹ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಿದ್ದೇವೆ. ನಮಗೆಲ್ಲ ಗೊತ್ತಿದೆ, ಈ ಸುವರ್ಣ ಆರ್ಕೇಡ್ ಕಟ್ಟಡ ಪ್ರಾರಂಭವಾದ ನಂತರ ಅದೇ ವರ್ಷ ಸುಮಾರು 14 ವರ್ಷಗಳ ಹಿಂದೆ ನಾಗತಿಹಳ್ಳಿ ಚಂದ್ರಶೇಖರ್ ಹೆಸರಾಂತ ಚಲನಚಿತ್ರ ನಿರ್ದೇಶಕ ಅವರ ಅಮೃತಹಸ್ತದಿಂದ ಪ್ರಾರಂಭಗೊಂಡಂಥ ಸುವರ್ಣ ಸಾಂಸ್ಕೃತಿಕ ಪ್ರತಿಷ್ಠಾನ ಇವತ್ತು ನಾಡಿನ ಹಲವಾರು ಪ್ರತಿಭೆಗಳಿಗೆ ಅವರಿಗೆ ವೇದಿಕೆ ಒದಗಿಸುವ ಮೂಲಕ ಅವರ ಪ್ರತಿಭೆಯನ್ನು ಈ ಪ್ರಪಂಚಕ್ಕೆ ತೆರೆದುಕೊಳ್ಳುವಲ್ಲಿ ತನ್ನದೇ ಆದಂಥ ಕೊಡುಗೆಯನ್ನು ನೀಡಿದೆ. 14 ವರ್ಷಗಳಲ್ಲಿ ಸುಮಾರು 42ಕ್ಕೂ ಅಧಿಕ ಕಲಾ ಪೋಷಕರನ್ನು, ಕಲಾ ಸಾಧಕರನ್ನು, ಕಲಾವಿದರನ್ನು ಗುರುತಿಸಿ ಗೌರವಿಸಿದೆ. ಈ ವರ್ಷ ಯಕ್ಷಗಾನದ ಮೇರು ಭಾಗವತರಾದಂತಹ ಶ್ರೀಮತಿ ಕಾವ್ಯಶ್ರೀ ಆಜೇರು ಅವರನ್ನು ಸುವರ್ಣ ರಂಗ ಸಮ್ಮಾನ ಪ್ರಶಸ್ತಿ ನೀಡಿ ಗೌರವಿಸುತ್ತಿದ್ದೇವೆ. ಜೊತೆಗೆ ಅವರೊಂದಿಗೆ ಸುಮಾರು 80ರ ದಶಕದಲ್ಲಿ ಹಾಗೆ ಯಾವುದೇ CD ಈ ತಂತ್ರಜ್ಞಾನಗಳ ಇಷ್ಟೆಲ್ಲ ಒಂದು ಮುಂದುವರೆದಿರಲಿಲ್ಲ. ಆ ಹೊತ್ತಲ್ಲಿ ಕೂಡ ಆ ಕ್ಯಾಸೆಟ್ ಸುಮಾರು 500ಕ್ಕೂ ಅಧಿಕ ಕ್ಯಾಸೆಟ್ಗಳು ತರುವ ಮೂಲಕ ಹರಿಕತೆ ಆಗಲಿ, ಭಜನೆ ಆಗಲಿ, ಯಕ್ಷಗಾನ ಆಗಲಿ, ಹೀಗೆ ಬೇರೆ ಬೇರೆ ಆಯಾಮಗಳಲ್ಲಿ ಈ ಸಾಂಸ್ಕೃತಿಕ ಲೋಕಕ್ಕೆ ಒಂದು ಹೊಸ ಒಂದು ಕೊಡುಗೆಯನ್ನು ಕೊಟ್ಟಂತಹ ಧರ್ಮಸ್ಥಳದ ಶ್ರೀ ಭುಜಬಲಿ ಅವರನ್ನು ಕೂಡ ಸುವರ್ಣ ರಂಗ ಸಮ್ಮಾನ ಪ್ರಶಸ್ತಿ ನೀಡಿ ಗೌರವಿಸಲಿದ್ದೇವೆ. ಜೊತೆಗೆ ದೈವಾರಾಧನೆಯ ಒಂದು ಲೋಕದಲ್ಲಿ ತನ್ನದೇ ಆದಂಥ ಕೊಡುಗೆಯನ್ನು ನೀಡಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರಾಧ್ಯಾಪಕರಾಗಿ ಸಿವಿಲ್ ಇಂಜಿನಿಯರಿಂಗ್ ಆಗಿರುವಂಥ ಡಾಕ್ಟರ್ ರವೀಶ್ ಪಡ್ಮಲೆಯರವರನ್ನು ಅವರು ಈ ಸಂಸ್ಕೃತಿಗೆ, ದೈವಾರಾಧನೆಯ ಮೂಲಕ ಸಂಸ್ಕೃತಿಗೆ ಕೊಟ್ಟಂಥ ಕೊಡುಗೆಗಾಗಿ ಅವರನ್ನು ಸುವರ್ಣ ರಂಗ ಸಮ್ಮಾನ ಪ್ರಶಸ್ತಿಯಿಂದ ಗೌರವಿಸಲಿದ್ದೇವೆ. ಜೊತೆಗೆ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿ ಈ ನಾಡಿಗೆ ಅನನ್ಯ ಸೇವೆ ಸಲ್ಲಿಸಿದಂಥ ಇಬ್ಬರು ಮಹನೀಯರು, ಸನ್ಮಾನ್ಯ ನಮಗೆಲ್ಲ ಗೊತ್ತಿದೆ, ಬದುಕು ಕಟ್ಟೋಣ ಬನ್ನಿ ತಂಡದ ಮೂಲಕ ಕೊರೋನಾ ಸಂದರ್ಭದಲ್ಲಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಶಾಲೆಗಳನ್ನು ದತ್ತು ಸ್ವೀಕರಿಸಿ ಸೇವಾ ಯಜ್ಞ ಎಂಬ ಹೆಸರಿನಲ್ಲಿ ನೂರಾರು ಶಾಲೆಗಳ ಒಂದು ಶ್ರೇಯೋಭಿವೃದ್ಧಿಗೆ ಹೊಸ ಸಂಕಲ್ಪ ಗೈದಿರುವಂಥ ಬದುಕು ಕಟ್ಟೋಣ ಬನ್ನಿ ತಂಡದ ಪ್ರಮುಖ ಸಂಚಾಲಕರಾದಂಥ ಶ್ರೀ ಮೋಹನ್ ಕುಮಾರ್ ಅವರಿಗೆ ಸುವರ್ಣ ಸಾಧನಾ ಭೂಷಣ ಅನ್ನುವಂಥ ಪ್ರಶಸ್ತಿ ನೀಡಿ ಗೌರವಿಸಲಿಕ್ಕಿದ್ದೇವೆ. ಅವರೊಂದಿಗೆ ಬೆಳ್ತಂಗಡಿಯವರು, ಮೂಲತಃ ಬೆಳ್ತಂಗಡಿಯವರಾಗಿದ್ದುಕೊಂಡು ಬೆಂಗಳೂರಿನಲ್ಲಿ ವಾಸಿಸುತ್ತಾ ಅಲ್ಲಿ ಅನೇಕ ಜನೋಪಯೋಗಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಕೊರೋನಾದ ಸಂದರ್ಭಗಳಲ್ಲಿ ಕೂಡ ಅನೇಕ ಅಶಕ್ತರಿಗೆ ಸಹಾಯಹಸ್ತ ನೀಡುತ್ತಿರುವಂಥ ನಮ್ಮೂರಿನವರೇ ಆದಂಥ ಶ್ರೀ ಗುರುದತ್ ಪ್ರಭು, ನಮ್ಮ ಡಾಕ್ಟರ್ ಸುಧೀರ್ ಪ್ರಭುರವರ ಸಹೋದರರು, ಅವರು ಅನೇಕ ಜನೋಪಯೋಗಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ, ಮಾಡ್ತಾನೂ ಬರ್ತಾ ಇದ್ದಾರೆ. ಅವರನ್ನು ಒಂದು ಹುಟ್ಟೂರ ಸನ್ಮಾನದ ರೀತಿಯಲ್ಲಿ ಅವರಿಗೂ ಕೂಡ ಸುವರ್ಣ ಸಾಧನಾ ಭೂಷಣ ಅನ್ನುವಂಥ ಒಂದು ಸಾಮಾಜಿಕ ಸೇವಾ ಕಾರ್ಯಕ್ರಮಕ್ಕೆ ಸಲಾಗಿ ಆ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಿದ್ದೇವೆ. ಶ್ರೀಮತಿ ಕಾವ್ಯಶ್ರೀ ಅಜೀರ್ ಮತ್ತು ಗಾನ ಸುರಭಿ, ಇನ್ನೊಬ್ಬ ನಮ್ಮ ತಾಲೂಕಿನ ಹೆಮ್ಮೆಯ ಭಾಗವತ ಸನ್ಮಾನ್ಯ ರವಿಚಂದ್ರ ಕನ್ನಡಿಕಟ್ಟೆ ಅವರ ನೇತೃತ್ವದಲ್ಲಿ ಗಾನ ವೈಭವ, ಯಕ್ಷಗಾನ ವೈಭವ ಜರಗಲಿಕ್ಕಿದೆ. ತಾವೆಲ್ಲರೂ ಕೂಡ ಆಗಮಿಸಬೇಕಂತ ವಿನಂತಿಸಿದ್ದೇನೆ. ಜೊತೆಗೆ ಅದರ ಮಧ್ಯ ಈ ಸುವರ್ಣ ರಂಗ ಸಮ್ಮಾನ ಮತ್ತು ಸುವರ್ಣ ಸಾಧನ ಭೂಷಣ ಪ್ರಶಸ್ತಿ ಪ್ರದಾನ ಸಮಾರಂಭವು ಜರುಗಲಿದೆ. ಅದರ ನಂತರ ನೇರವಾಗಿ ಶಾರದಾ ಆರ್ಟ್ಸ್ ಮಂಜೇಶ್ವರ ಇದರ ಐಸಿರೆ ಕಲಾವಿದರ ಅವರಿಂದ ಕಲ್ಜಿಗದ ಮಾಯ್ಕಾರೆ ಪಂಜುರ್ಲಿ ಅನ್ನುವಂಥ ಒಂದು ಪೌರಾಣಿಕ, ಒಂದು ಜನಪದೀಯವಾದಂಥ ಒಂದು ನಮ್ಮ ದೈವಾರಾಧನೆಯ ಒಂದು ಶ್ರೇಷ್ಠತೆಯನ್ನು ಸಾರುವಂಥ ಒಂದು ನಾಟಕ ಕೂಡ ಜರಗಲಿಕ್ಕಿದೆ. ಹಾಗಾಗಿ ಎಲ್ಲ ಕಾರ್ಯಕ್ರಮಗಳಿಗೆ ತಾವು ಆಗಮಿಸಬೇಕು, ತಮ್ಮ ಪತ್ರಿಕೆ ಹಾಗೂ ಮಾಧ್ಯಮದ ಮೂಲಕ ಪ್ರಚಾರ ಪಡಿಸಬೇಕು ಅಂತ ಕೇಳ್ತಾ 14 ಗಂಟೆಗೆ ಸರಿಯಾಗಿ ಪ್ರಾರಂಭಗೊಳ್ಳಿಕ್ಕಿದೆ. ಸ್ಥಳೀಯವಾದಂಥ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳನ್ನು ಶಾಲಾ ಕಾಲೇಜುಗಳನ್ನು ಸಂಪರ್ಕಿಸಿ ವಿದ್ಯಾರ್ಥಿ ಮಿತ್ರರು ಕೂಡ ಆ ಒಂದು ವಿಚಾರ ಸಂಕಿರಣದಲ್ಲಿ ಪಾಲ್ಗೊಳ್ಳಿಕ್ಕಿದ್ದಾರೆ.
Doctor Rajesh Bejjangala, NK Salian, Sanket Poojary, Dinesh Suvarna Rai, ಜೊತೆಗೆ ಇವೆಲ್ಲ ವಿಚಾರ ಸಂಕಿರಣ ಸಮನ್ವಯಕಾರರಾಗಿ ಶ್ರೀ ಮುದ್ದು ಮೂಡುಬೆಳ್ಳೆ, ಇವರೆಲ್ಲ ದೈವಾರಾಧನೆಯನ್ನು ಅಧ್ಯಯನ ಮಾಡಿದವರು. ಇವರ ಒಂದು ವಿಚಾರ ಸಂಕಿರಣ ಜರುಗಲಿಕ್ಕಿದೆ. ಸಂಜೆ 6:30ರಿಂದ ಸುಮಾರು 8:30, 8:30ರವರೆಗೆ ದೈವ ನರ್ತಕರ ಸಮ್ಮೇಳನ ಜರುಗಲಿಕ್ಕಿದೆ. ಇಡೀ ಬೆಳ್ತಂಗಡಿ ತಾಲೂಕು ಮಾತ್ರ ಅಲ್ಲದೆ ಬಂಟ್ವಾಳ, ಪುತ್ತೂರು, ಟೋಟಲ್ ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಪಕ್ಕದ ಉಡುಪಿ ಜಿಲ್ಲೆ ಕೂಡ ದೈವ ನರ್ತಕರ ಸಮ್ಮೇಳನ ಜರುಗಲಿಕ್ಕಿದೆ. ಎಲ್ಲ ದೈವ ನರ್ತಕರಿಗೆ ಗೌರವಾರ್ಪಣೆ ಸಮಾರಂಭವನ್ನು ಆಯೋಜಿಸಿದ್ದೇವೆ. ಅಲ್ಲಿ ಪ್ರಧಾನ ಭಾಷಣಕಾರರಾಗಿ 4 ಮಂದಿ ಇದ್ದಾರೆ. ಒಂದು ಡಾಕ್ಟರ್ ರವೀಶ್ ಪಡುಮಲೆ, ಜೊತೆಗೆ ದಯಾನಂದ್ ಕತ್ತಲ್ ಸರ್, ಲೋಕಯ್ಯ ಸೇರ, ದೇಜಪ್ಪ ಬಾಚಕೆರೆ, ಇವರು ದೈವ ನರ್ತಕರ ಪರವಾಗಿ ಅಲ್ಲಿ ವಿಚಾರಗಳನ್ನು ಮಂಡಿಸಲಿಕ್ಕಿದ್ದಾರೆ. 8:30ಕ್ಕೆ ಬೊಳ್ಳಿ ಮಲ್ಲೆತ್ತ ಶಿವಶಕ್ತಿಲು ಎನ್ನುವಂಥ ಒಂದು ದೈವಾರಾಧನೆಗೆ ಸಂಬಂಧಪಟ್ಟಂತ ಒಂದು ಜನಪದೀಯವಾದಂಥ ಭೂತಾರಾಧನೆಯ ಒಂದು ಶ್ರೇಷ್ಠತೆಯನ್ನು ಸಾರುವಂಥ ಒಂದು ನಾಟಕ ಕೂಡ ಜರುಗಲಿಕ್ಕಿದೆ. ಪ್ರಾರಂಭವಾಗಿ ಮಧ್ಯಾಹ್ನ 2 ಗಂಟೆಗೆ ಸರಿಯಾಗಿ ಎಕ್ಸೆಲ್ ಪದವಿ ಪೂರ್ವ ಕಾಲೇಜ್ ಗುರುವಾಯನಕೆರೆ ಇಲ್ಲಿಯ ವಿದ್ಯಾರ್ಥಿಗಳಿಂದ ಎಕ್ಸೆಲ್ ಕಲಾ ವೈಭವ ಅನ್ನುವಂಥ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಲಾಗಿದೆ.
ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಗ್ರಾಮೀಣ ಭಾಗದಲ್ಲಿ 2004ರಲ್ಲಿ ಆರಂಭವಾದ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ಮಹಿಳಾ ಸಬಲೀಕರಣದ ಉದ್ದೇಶವನ್ನಿಟ್ಟುಕೊಂಡು ಗುಣಮಟ್ಟದ ದಿನೋಪಯೋಗಿ ಉತ್ಪನ್ನಗಳನ್ನು ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಒದಗಿಸುತ್ತಿದೆ. ಗ್ರಾಮೀಣ ಕುಶಲಕರ್ಮಿಗಳ ಕೈಯಲ್ಲಿ ಅರಳುವ ಹಲವಾರು ಉತ್ಪನ್ನಗಳಿಗೆ ಉತ್ತಮ ಮಳಿಗೆ, ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಿರಿ ಗ್ರಾಮೋದ್ಯೋಗ ಸಂಸ್ಥೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಮೆರುಗನ್ನು ನೀಡಿದೆ. ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯಲ್ಲಿ ಪುರುಷರ ಖಾದಿ ಮತ್ತು ಕಾಟನ್ ಡ್ರೆಸ್ಸಸ್, ಮಹಿಳೆಯರ ಮತ್ತು ಮಕ್ಕಳ ನವನವೀನ ವಿನ್ಯಾಸದ ಉಡುಪುಗಳು ಹಾಗೂ ಉಪ್ಪಿನಕಾಯಿ, ಅಗರಬತ್ತಿ, ಆರೋಗ್ಯದಾಯಕ ಪೇಯಗಳು, ಸಿರಿಧಾನ್ಯಗಳು ಹೀಗೆ ಹಲವಾರು ಉತ್ಪನ್ನಗಳನ್ನು ತಯಾರಿಸಿ ಗ್ರಾಹಕರಿಗೆ ನೀಡುತ್ತಿದೆ. ಅತ್ಯುತ್ತಮ ಗುಣಮಟ್ಟ, ಕಡಿಮೆ ದರ ಸಿರಿ ಉಡುಪುಗಳ ವಿಶೇಷತೆ. 16 ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಂದಿನಿಂದ ಇಂದಿನವರೆಗೂ ಗ್ರಾಹಕರ ಮೆಚ್ಚಿನ ಹಾಗೂ ಗುಣಮಟ್ಟದ ಬಟ್ಟೆಗಳು ಮತ್ತು ಇತರ ಉತ್ಪನ್ನಗಳು ಲಭ್ಯ. ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ತನ್ನದೇ ಆದ ಮಳಿಗೆ, ಲೈನ್ ಸೇಲ್ ಹಾಗೂ ರಾಜ್ಯದಾದ್ಯಂತ 300ಕ್ಕೂ ಹೆಚ್ಚು ಗ್ರಾಮೀಣ ಮಳಿಗೆಗಳನ್ನು ತೆರೆದು ಗ್ರಾಹಕರನ್ನು ತಲುಪುತ್ತಿದೆ. ಇದೀಗ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸ್ವರ್ಣಾವಕಾಶ. ತಮ್ಮದೇ ಆದ ಅಥವಾ ಬಾಡಿಗೆ ಆಧಾರಿತ ಮಳಿಗೆಗಳು ಇದ್ದಲ್ಲಿ 1 ಲಕ್ಷದ ಬಂಡವಾಳವನ್ನು ವಿನಿಯೋಗಿಸಿ ಸ್ವಂತ ಉದ್ಯಮವನ್ನು ಆರಂಭಿಸುವ ಅವಕಾಶವನ್ನು ಸಿರಿ ಸಂಸ್ಥೆ ಒದಗಿಸುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, ಟಿಬಿ ಕ್ರಾಸ್, ಬೆಳ್ತಂಗಡಿ. ದೂರವಾಣಿ ಸಂಖ್ಯೆ 08256234760.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.